ತಾಳಿಕೋಟಿ ಅರ್ಬನ್ ಬ್ಯಾಂಕ್ ಚುನಾವಣೆಗೆ ಹೊಸ ಪೆನಲ್ದಿಂದ ನಾಮಪತ್ರ ಸಲ್ಲಿಕೆ. ವಿಜಯಪುರ ಜಿಲ್ಲೆ ತಾಳಿಕೋಟೆ ಪಟ್ಟಣದ ಪ್ರತಿಷ್ಠಿತ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ ಇದರ ಆಡಳಿತ ಮಂಡಳಿ ನಿರ್ದೇಶಕರ 13 ಸ್ಥಾನಗಳಿಗೆ ಜನವರಿ 19ರಂದು ಜರುಗುವ ಚುನಾವಣೆಗೆ ಮಹದೇವಪ್ಪ ಕುಂಬಾರ್ ನೇತೃತ್ವದ ಹೊಸ ಪೆನಲ್ನ ಅಭ್ಯರ್ಥಿಗಳು ಗುರುವಾರ ನಾಮಪತ್ರ ಸಲ್ಲಿಸಿದರು. ತಮ್ಮ ನೂರಾರು ಬೆಂಬಲಿಗರೊಂದಿಗೆ ಪಟ್ಟಣದ ಅಡತ್ ಮಾರ್ಕೆಟ್ದಿಂದ ಬ್ಯಾಂಕಿನವರೆಗೆ ಮೆರವಣಿಗೆಯಲ್ಲಿ ಆಗಮಿಸಿ ಸಹಾಯಕ ಚುನಾವಣಾಧಿಕಾರಿ ಆರ್ಬಿ ದಮ್ಮನೂರು ಮಠರಿಗೆ ನಾಮಪತ್ರ ಸಲ್ಲಿಸಿದರು. ಈ ಸಮಯದಲ್ಲಿ ಪೆನಲ್ನ ಅಭ್ಯರ್ಥಿಗಳಾದ ಮಹದೇವಪ್ಪ ಕುಂಬಾರ್, ಪವಾಡೆಪ್ಪ ಯಳವಾರ್, ಮಲ್ಲನಗೌಡ ನಾಗರಾಳ್, ಬಸನಗೌಡ ಪಾಟೀಲ್, ಪ್ರಹ್ಲಾದ್ ಹಜೇರಿ, ಚನ್ನಬಸಪ್ಪಗೌಡ ಚೌಧರಿ, ಮಯೂರ್ ಪಾಟೀಲ್, ದತ್ತು ನಾಯಕ್, ಭೀಮಪ್ಪ ತಳವಾರ್, ಘನಶ್ಯಾಮ್ ಚವ್ಹಾಣ್, ಅಶೋಕ್ ಬಳಗಾನೂರ್, ಸುಮಂಗಲ ಕಲ್ಬುರ್ಗಿ, ಸಿದ್ದಮ್ಮ ಬಂದಾಳ್ ಹಾಗೂ ಪಟ್ಟಣದ ಗಣ್ಯರು ಉಪಸ್ಥಿತರಿದ್ದರು.